ಹೇಗಿದ್ದೀರಿ ಎಲ್ಲ? Welcome to the channel. ಯಾವ ರೀತಿ ಸ್ಟಾಕ್ ಮಾರ್ಕೆಟಲ್ಲಿ ರೀಟೇಲ್ ಇನ್ವೆಸ್ಟರ್ಗಳನ್ನು ಮೋಸ ಮಾಡ್ತಾರೆ, ಯಾವ ರೀತಿ ಸ್ಕ್ಯಾಮ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನನಗಾದ ಒಂದು ಎಕ್ಸ್ಪೀರಿಯನ್ಸನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋದ ಪ್ರಮುಖ ಉದ್ದೇಶ, ಈ ರೀತಿ ಸ್ಕ್ಯಾಮ್ಗಳು ನಿಮಗೆ ಅಥವಾ ನಿಮಗೆ ಗೊತ್ತಿರುವವರಿಗೆ ಆಗ್ಬೋದು. ದಯಮಾಡಿ ಈ ರೀತಿ ಸ್ಕ್ಯಾಮ್ಗಳಿಂದ ದೂರ ಇರಿ, ನಿಮ್ಮ ಕ್ಯಾಪಿಟಲನ್ನು ಸೇಫಾಗಿಟ್ಕೊಳ್ಳಿ. ಸೊ ಇವತ್ತು ಮಾರ್ಕೆಟಲ್ಲಿ ರಜೆ ಇದ್ದ ಕಾರಣಕ್ಕೆ ನಾನು ಸುಮ್ಮನೆ ಫ್ರೀಯಾಗಿ ಕೂತ್ಕೊಂಡಿದ್ದೆ. ಸೊ ಆ ಟೈಮಲ್ಲಿ ನನಗೆ ಒಂದು ಅಡ್ವೈಸರಿ ಅಂತ ಹೇಳ್ಕೊಂಡು ಒಂದು ಕಾಲ್ ಬರುತ್ತೆ. ಈ ಕಾಲನ್ನು ಮಾಡಿದ್ದು ಬೆಂಗಳೂರಲ್ಲಿ ಇರುವಂತಹ ಒಂದು ಅಡ್ವೈಸರಿ ಕಂಪನಿಯಿಂದ. ನಾನು ಜನರಲಿ ಪಿಕ್ ಮಾಡಲ್ಲ, ಬಟ್ ಇವತ್ತು ಪಿಕ್ ಮಾಡಿ ಮಾತಾಡಿದೆ. ಸೊ ಕಾಲನ್ನು ಪಿಕ್ ಮಾಡಿದಾಗ ಅವ್ರು ಹೇಳಿದ್ದು ನಮ್ಮದೊಂದು ಸೆಬಿ ರಿಜಿಸ್ಟರ್ಡ್ ಅಡ್ವೈಸರಿ ಕಂಪನಿ ಅಂತ ಹೇಳಿ. ನಂತರ ಅವರು ಅವರ ವೆಬ್ಸೈಟಿನ ಲಿಂಕನ್ನು ಸಹ ಕೊಟ್ಟಿದ್ದರು. ಅದನ್ನು ನಾನು ಚೆಕ್ ಮಾಡಿದಾಗ ಸೆಬಿ ರಿಜಿಸ್ಟ್ರೇಷನ್ ನಂಬರ್ ಸಹ ಅದರಲ್ಲಿತ್ತು. ಸೊ ಅವ್ರು ಕಾಲ್ ಮಾಡಿಕೊಂಡು, ಸರ್ ನೀವು ಆ್ಯಕ್ಟಿವ್ ಆಗಿ ಟ್ರೇಡ್ ಮಾಡ್ತಾಯಿದ್ದೀರಾ ಅಂತ ಕೇಳಿದರು. ನಾನು ಹೌದಂತ ಹೇಳಿದೆ. ಯಾವ ರೀತಿ ನಡೀತಿದೆ ಅಂತಂದರು. ನಾನು ಲಾಸಲ್ಲಿದ್ದೀನಿ ಅಂತ ಹೇಳಿದೆ. ಯಾವ ಸೆಗ್ಮೆಂಟಲ್ಲಿ ಟ್ರೇಡ್ ಮಾಡ್ತಾ ಇದ್ದೀರಾ ಅಂತ ಕೇಳಿದರು. ನಾನು ಎಫ್ ಆ್ಯಂಡ್ ಒ ಅಂತ ಹೇಳಿದೆ. ನಂತರ ಅವರು, ನಾವು ಟ್ರೇಡಿಂಗ್ ಕಾಲ್ಸ್ಗಳನ್ನು ಕೊಡ್ತೀವಿ, ನೀವು ಒಂದು ಸಲ ತೊಗೊಂಡು ನೋಡಿ ಅಂತ ಹೇಳಿದರು. ನಾನು ಬೇಕಾದರೆ ಒಂದು ಟೆನ್ ಸ್ಯಾಂಪಲ್ ಕಾಲ್ಸ್ಗಳನ್ನು ನೆಕ್ಸ್ಟ್ ನಿಮಗೆ ಫ್ರೀಯಾಗಿ ಕೊಡ್ತೀವಿ, ನಂತರ ನಿಮಗೆ ಚಾರ್ಜ್ ಮಾಡ್ತೀವಿ ಅಂತಲೂ ಸಹ ಹೇಳಿದರು. ಸೊ ಹಾಗೆ ಹೇಳಿದಾಗ ನಾನು ಅವರಿಂದ ಒಂದಿಷ್ಟು ಡೇಟಾದ ಬಗ್ಗೆ ಕೇಳಿದೆ. ಅಂದರೆ ನಿಮ್ಮದು ರಿಸ್ಕ್ ರಿವಾರ್ಡ್ ಎಷ್ಟಿದೆ, ನಿಮ್ಮದು ಪಾಸ್ಟ್ ಪರ್ಫಾರ್ಮೆನ್ಸಲ್ಲಿ, ಮತ್ತು ವಿನ್ ಪರ್ಸೆಂಟೇಜ್ ಎಷ್ಟಿದೆ, ಇದನ್ನೆಲ್ಲ ಕೇಳಿದೆ. ಅವ್ರೇನು ಹೇಳಿದ್ರು ಅಂದರೆ, ಒಂದು ಫೋರ್ಟಿ ಪಾಯಿಂಟ್ ಟಾರ್ಗೆಟ್ ಇದ್ದರೆ ಟ್ವೆಂಟಿ ಫೈವ್ ಪಾಯಿಂಟ್ ರಿಸ್ಕ್ ಇರುತ್ತೆ. ಅಂದರೆ risk reward almost one is to one point six ಆಗುತ್ತೆ ಅಂತ ಹೇಳಿದರು. ನಂತರ ನಾನು ಓಕೆ, ನಿಮ್ಮದು ವಿನ್ ರೇಟ್ ಎಷ್ಟು ಅಂತ ಕೇಳಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಅವರೊಂದು ಫೋರ್ಟಿ ಫಿಫ್ಟಿ ಅಥವಾ ಅದಕ್ಕಿಂತ ಕೆಳಗಿನ ರಿಯಲಿಸ್ಟಿಕ್ ನಂಬರ್ ಹೇಳ್ಬೋದು ಅಂತ ಹೇಳಿ. ಆ ಮನುಷ್ಯ ಸೀದಾ ನೈಂಟಿ ಪರ್ಸೆಂಟ್ ಅಂತ ಹೇಳಿಬಿಟ್ಟ. ಅದನ್ನು ಕೇಳಿದ ಕೂಡಲೇ ನನಗೊಂದ್ಸಲ ನಗು ಬಂದುಬಿಡ್ತು. ಯಾಕೆ ನಗು ಬಂತು ಅಂತ ನಾನು ನಿಮಗೆ ಜಸ್ಟ್ ತೋರಿಸ್ತೀನಿ ಇಲ್ಲಿ. ಸೊ ಇಲ್ಲಿ ನಾನೊಂದು ವೆಬ್ಸೈಟ್ ಮೇಲೆ ಕೆಲಸ ಮಾಡ್ತಾಯಿದ್ದೀನಿ, ಇನ್ನೂ ಇದು ಕಂಪ್ಲೀಟ್ ಆಗಿಲ್ಲ. ಸೊ ಇದನ್ನು ನಾನು ನೆಕ್ಸ್ಟ್ ಪಬ್ಲಿಷ್ ಮಾಡ್ತೀನಿ. ಈ ವೆಬ್ಸೈಟಲ್ಲಿ ಒಂದಿಷ್ಟು ಟೂಲ್ಸ್ಗಳಿರ್ತವೆ. ಇಲ್ಲಿ ಒಂದು ಟೂಲ್ ಏನಪ್ಪ ಅಂದರೆ, ನಾವು ನಮ್ಮ ಟ್ರೇಡಿಂಗಿನ ರಿಸ್ಕ್ ರಿವಾರ್ಡ್ ಮತ್ತು ನಮ್ಮ ವಿನ್ ಪರ್ಸೆಂಟೇಜನ್ನು ಮೆನ್ಷನ್ ಮಾಡಿದರೆ, ನಾವು ಆ ರಿಸ್ಕ್ ರಿವಾರ್ಡ್ ಮತ್ತು ವಿನ್ ಪರ್ಸೆಂಟೇಜನ್ನು ಇಟ್ಕೊಂಡು ಲಾಂಗ್ ರನ್ನಲ್ಲಿ ನಾವು ಪ್ರಾಫಿಟೇಬಲ್ ಇರ್ಬೋದಾ ಅಥವಾ ಆಗಲ್ವಾ ಅಂತ ತೋರಿಸುತ್ತೆ. ಸೊ ಇಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ, ಅವ್ರು ಹೇಳಿದ ಡೇಟಾವನ್ನು ಇಲ್ಲಿ ಎಂಟರ್ ಮಾಡಿದ್ದೀನಿ. ಸೊ ಅದರ ಪ್ರಕಾರ ಇದು ಪ್ರಾಫಿಟೇಬಲ್. ಬಟ್ ಈ ಕರ್ವಲ್ಲಿ ನೀವು ನೋಡೋದಾದರೆ ತುಂಬಾ ಪ್ರಾಫಿಟೇಬಲ್ ಅವ್ರು ಹೇಳಿದ ನಂಬರ್ಗಳು. ಸೊ ಇಲ್ಲಿ ನಾವು ಕೆಳಗಡೆ ಬಂದರೆ ಒಂದಿಷ್ಟು ಡೇಟಾ ಸಹ ಬರುತ್ತೆ. ಅವ್ರು ಹೇಳಿದ ಹಾಗೆ one is to six risk reward ಇದ್ದರೆ ನಿಮಗೆ ಒಂದು thirty eight point five win rate ಇದ್ದರೂ ಸಹ ನೀವು ಕಾಸ್ಟಲ್ಲಿ ಇರ್ಬೋದು. ಅದೇ ರೀತಿ ನಿಮಗೆ ಏಯ್ಟಿ ಪರ್ಸೆಂಟ್ ವಿನ್ ರೇಟ್ ಇದ್ದರೆ ನೀವು zero point two five risk reward ಇಟ್ಕೊಂಡು ಸಹ ಕಾಸ್ಟಲ್ಲಿರ್ಬೋದು. ಅವರು ಹೇಳಿದ ನಂಬರ್ ಯಾವ ರೀತಿ ಇತ್ತು ಅಂತ ನಾನು ನಿಮ್ಗೆ ಹೇಳಬೇಕಂದ್ರೆ, ನೀವೇನಾದರೂ ನಿಮ್ಮ ಅಕೌಂಟಿನ ಒಂದು ಪರ್ಸೆಂಟನ್ನು ರಿಸ್ಕಲ್ಲಿ ಇಟ್ಕೊಂಡು ನೂರು ಟ್ರೇಡನ್ನು ತಗೊಂಡ್ರೆ ಈ ಒಂದು ಡಾಟಾದ ಪ್ರಕಾರ ನೀವು ಕ್ಯಾಪಿಟಲನ್ನು ತ್ರೀ ಟೈಮ್ಸ್ ಮಾಡ್ಬೋದು. ಸೊ ಅದು ಅಷ್ಟು ದೊಡ್ಡ ಅನ್ರಿಯಲಿಸ್ಟಿಕ್ ನಂಬರ್, ಸಾಧ್ಯನೇ ಇಲ್ಲದೆ ಇರುವಂಥದ್ದು. ಸೊ ಈ ರೀತಿಯ ನಂಬರ್ಗಳನ್ನು ಒಬ್ಬರು ಹೇಳಿದಾಗ ನಾವು ಏನು ಥಿಂಕ್ ಮಾಡಬೇಕಂದ್ರೆ, ಈ ರೀತಿ ರಿಟರ್ನನ್ನು ಜನ್ರೇಟ್ ಮಾಡೋಕ್ಕೆ ಸಾಧ್ಯ ಆದರೆ ಯಾಕೆ ಅವರು ಅಡ್ವೈಸರಿ ಸರ್ವೀಸನ್ನು ಇಟ್ಕೊಂಡು ನಮಗಂಥವರಿಗೆ ಕಾಲ್ ಮಾಡಿ ನಮಗೆ ಕಾಲನ್ನು ಕೊಟ್ಟು ನಂತರ ನಾವು ಪೇ ಮಾಡೋ ಒಂದು ಫೀಸನ್ನು ಇಟ್ಕೊಂಡು ಅವರು ಪ್ರಾಫಿಟ್ ಮಾಡಬೇಕು? ಹಂಡ್ರೆಡ್ ಟ್ರೇಡಲ್ಲಿ ತ್ರೀ ಟೈಮ್ಸ್ ಕ್ಯಾಪಿಟಲ್ ಮಾಡೋದಾದರೆ ಅವರು ಎಷ್ಟು ಹಣವನ್ನು ಮಾಡ್ಬೋದು? ಬಟ್ ಇಲ್ಲಿ ಪ್ರಾಬ್ಲಮ್ ಇರೋದೇನಪ್ಪ ಅಂದರೆ ಇನ್ನೋಸೆಂಟ್ ಜನ ಇದನ್ನು ನಂಬ್ತಾರೆ. ನಂತರ ನಾನು ಅವ್ರ ಕಾಲನ್ನು ಕಟ್ ಮಾಡಿದೆ, ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ. ಬಟ್ ಅವರು ನನಗೆ ಅವರ ವೆಬ್ಸೈಟ್ ಲಿಂಕನ್ನೆಲ್ಲ ಕಳಿಸಿದರು. ಬಟ್ ಅದನ್ನು ನೋಡಿದಾಗ ಅಗೇನ್ ಸೆಬಿ ರಿಜಿಸ್ಟರ್ಡ್ ನಂಬರ್ಗಳು ಅದೆಲ್ಲ ಇದ್ದು ಅದರಲ್ಲಿ. ಸೊ ನಾನಿಲ್ಲಿ ಏನು ಹೇಳೋಕೆ ಬಂದಿನ ಅಂದರೆ, ಅವರೇನು ನಂಬರ್ ಹೇಳಿದರು ಅದು ನನಗೆ ಅದು ಅನ್ರಿಯಲಿಸ್ಟಿಕ್ ನಂಬರ್ ಅಂತ ಯಾಕೆ ಗೊತ್ತಿದೆ ಅಂದರೆ, ನಾನು ಕಳೆದ ಒಂದು ಎರಡರಿಂದ ಮೂರು ವರ್ಷದಿಂದ ಆ್ಯಕ್ಟಿವ್ ಆಗಿ ಟ್ರೇಡ್ ಮಾಡ್ತಾಯಿದ್ದೀನಿ. ನನಗೆ ಒಂದು ರಿಸ್ಕ್ ರಿವಾರ್ಡ್ ಅಥವಾ ವಿನ್ ರೇಟ್ ಕಾಂಬಿನೇಷನ್ ಎಷ್ಟಿದ್ರೆ ಎಷ್ಟು ರಿಟರ್ನ್ ಸಿಗುತ್ತೆ ಅನ್ನೋ ಬಗ್ಗೆ ಒಂದು ಒಂದು ವ್ಯಾಲ್ಯೂ ಬಗ್ಗೆ ಗೊತ್ತಿದೆ. ಅದೇ ರಿಟೇಲ್ ಇನ್ವೆಸ್ಟರ್ಗಳಿಗೆ ಆ ರೀತಿ ಗೊತ್ತಿರೋದಿಲ್ಲ. ಲಾಸಲ್ಲಿರುವಾಗ ಯಾರೋ ಒಬ್ಬ ಬಂದು ಈ ರೀತಿ ಹೇಳಿದಾಗ ಲಾಸಿನ ರಿಕವರ್ ಮಾಡ್ಬೋದು ಅಂತಲೇ ಅಂದ್ಕೊಂಡು ಅವರು ಇದಕ್ಕೆ ಮರಳಾಗ್ತಾರೆ. ನಂತರ ನಾನು ಕೂತ್ಕೊಂಡು ಇವರು ಈ ರೀತಿ ಕಾಲ್ಸ್ಗಳನ್ನೆಲ್ಲ ಕೊಡೋದಾದರೆ ಯಾವ ರೀತಿ ಇದು ವರ್ಕ್ ಆಗುತ್ತೆ ಅಂತ ಥಿಂಕ್ ಮಾಡ್ತಾ ಇದ್ದೆ. ಸೊ ನನಗೇನು ಅನ್ನಿಸ್ತಂದರೆ, ಸಪೋಸ್ ಅವರು ನನ್ನಂತಹ ಒಂದು ಐನೂರು ಜನರಿಗೆ ಕಾಲ್ ಮಾಡಿದ್ರು ಅಂತ ಇಟ್ಕೊಳ್ಳಿ. ಅದರಲ್ಲಿ ಒಂದು ನೂರು ಜನ ಇವರ ಫ್ರೀ ಕಾಲ್ಸನ್ನು ಹತ್ತು ಕಾಲ್ಸನ್ನು ತೊಗೊಳ್ಳಿಕ್ಕೆ ರೆಡಿ ಆದರು ಅಂತ ಇಟ್ಕೊಳ್ಳಿ. ಸೊ ಅವ್ರಿಗೇನು ಹೋಗುತ್ತೆ? ಏನೂ ಹೋಗಲ್ಲ, ಫ್ರೀಯಾಗಿ ಕಾಲ್ ಕೊಡ್ತಾರೆ. ಸೊ ಅದನ್ನು ತಗೊಂಡು ಈ ನೂರು ಜನ ಸಪೋಸ್ ಒಂದು ಐವತ್ತು ಸಾವಿರ ಇನ್ವೆಸ್ಟನ್ನು ಮಾಡಿಕೊಂಡು ಆ ಕಾಲ್ಸನ್ನು ತಗೊಂಡ್ರು ಅಂತ ಇಟ್ಕೊಳ್ಳಿ. ಅದು ವರ್ಕ್ ಆಗಲಿಲ್ಲ, ಲಾಸ್ ಆಯ್ತಪ್ಪ. ಸೊ ಯಾರು ಕಾಲ್ ಕೊಟ್ಟಿದ್ನೋ ಅವನಿಗೇನು ಲಾಸ್ ಆಯಿತು? ಏನೂ ಆಗಲಿಲ್ಲ. ಯಾರೋ ಒಂದಿಷ್ಟು ಜನ ಪೊಟೆನ್ಷಿಯಲ್ ಕಸ್ಟಮರ್ ಆಗ್ಬೋದಿತ್ತು, ಅವ್ರು ಸಿಗಲ್ಲ. ನಾಳೆ ಅವನು ಇನ್ನೊಬ್ರಿಗೆ ಕಾಲ್ ಮಾಡ್ತಾನೆ. ಸೊ ಲಾಸ್ ಆಗಿದ್ದು ಯಾರಿಗೆ? ನಮ್ಮಂತಹ ರೀಟೇಲ್ ಇನ್ವೆಸ್ಟರ್ಗಳಿಗೆ. ಅದೇ ರೀತಿ ಕೆಲವೊಂದು ಸಲ ಇವರು ಏನು ಮಾಡ್ತಾರಂದರೆ ಕಾಲನ್ನು ಕೊಡ್ತಾರೆ, ಬಟ್ ಅದು ನಿಮಗೆ ವರ್ಕಿಂಗ್ ಆಗಿಯೂ ಸಹ ತೋರುತ್ತೆ, ಬಟ್ ರಿಯಲ್ ಮಾರ್ಕೆಟಲ್ಲಿ ಅದನ್ನ ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಆ ರೀತಿ ಕಾಲ್ಸ್ಗಳನ್ನು ಕೊಟ್ಕೊಂಡು ಹೋಗ್ತಾರೆ. ಸೊ ಹಾಗೆ ಆದಾಗ ರೀಟೇಲ್ ಇನ್ವೆಸ್ಟರ್ಗಳಿಗೆ ಏನು ಅನ್ಸುತ್ತೆ ಅಂದರೆ, ಶೇ ಅವ್ರು ಕೊಟ್ಟಿದ್ದು ಕರೆಕ್ಟಾಗಿತ್ತು, ನನಗೆ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಆಗಲಿಲ್ಲ, ಸೊ ನೆಕ್ಸ್ಟ್ ನಾನು ಟ್ರೈ ಮಾಡಿ ನೋಡ್ತೀನಿ ಅಂತ ಹೇಳ್ಕೊಂಡು ಅವ್ರಿಗೆ ಹಣ ಕೊಡ್ತಾರೆ. ನಂತರ ಇವರು ಟ್ರೇಡ್ಸನ್ನು ತಗೊಳ್ತಾರೆ, ಲಾಸ್ ಮಾಡ್ಕೊಳ್ತಾರೆ. ಅದೇ ರೀತಿ ಸಪೋಸ್ ಅವರು ಕಾಲನ್ನು ಕೊಟ್ಟಿದ್ದು ಈ ಹಂಡ್ರೆಡ್ ಜನರಲ್ಲಿ ಆ ಒಂದು ಟೈಮ್ ಪೀರಿಯಡ್ಗೆ ವರ್ಕ್ ಆಯ್ತು ಅಂತ ಇಟ್ಕೊಳ್ಳಿ. ಇವರೊಂದು ಹತ್ತು ಕಾಲನ್ನು ಒಂದು ಮೂರು ದಿನದಲ್ಲಿ ಕೊಟ್ಟರು ಅಂತ ಇಟ್ಕೊಳ್ಳಿ. ಅದರಲ್ಲಿ ಒಂದು ಸೆವೆಂಟಿ ಕಾಲ್ಸ್ಗಳು ರೈಟ್ ಆದವು ಅಂತ ಇಟ್ಕೊಳ್ಳಿ. ಸೊ ಆಗ ಏನಾಗುತ್ತೆ ಅಂದರೆ, ಇದರಲ್ಲಿ ಒಂದು ಐವತ್ತು ಜನ ಅವರಿಗೆ ಜಾಯ್ನ್ ಆದರು ಅಂತ ಇಟ್ಕೊಳ್ಳಿ. ಸೊ ನೆಕ್ಸ್ಟ್ ಏನಾಗುತ್ತೆ, ಪುನಃ ಅವರು ಕಾಲ್ ಕೊಡ್ತಾರೆ, ಅಗೇನ್ ಅದರಲ್ಲಿ ಲಾಸ್ ಆಗುತ್ತೆ. ಬಟ್ ಲಾಸ್ ಆಗಿದ್ದು ಯಾರಿಗೆ? ರೀಟೇಲ್ ಇನ್ವೆಸ್ಟರ್ಗಳಿಗೆ. ಇವರಿಗೇನಾಯಿತು, ಕಾಲ್ ಮಾಡಿದವರಿಗೆ ಅವರಿಗೆ ಈ ಐವತ್ತು ಜನರಿಂದ ಏನೊಂದು ಫೀಸ್ ಬೇಕಿತ್ತು ಅದನ್ನು ಕಲೆಕ್ಟ್ ಮಾಡಲಿಕ್ಕೆ ಸಾಧ್ಯ ಆಯಿತು. ಇವರು ಲಾಸ್ ಆದ ಕೂಡಲೇ ಏನು ಮಾಡ್ತಾರೆ, ಅವ್ರಿಗೆ ಬೈಕೋತಾರೆ, ಅದನ್ನು ಸ್ಟಾಪ್ ಮಾಡ್ತಾರೆ. ಅಗೇನ್ ಅವ್ರ ಕೆಲಸ ಹೊಸ ನಂಬರ್, ಹೊಸ ಕಸ್ಟಮರ್, ಸೇಮ್ ರುಟೀನ್. ಸೊ ಈ ರೀತಿ ಮಾಡಿಕೊಂಡು ಅವರು ಅವರ ಬಿಸ್ನೆಸ್ಸನ್ನು ಮ್ಯಾನೇಜ್ ಮಾಡ್ತಾರೆ.
ಸೊ ಇಲ್ಲಿ ಪ್ರಾಬ್ಲಮ್ ಇರೋದೇನಪ್ಪ ಅಂದರೆ, ಅವರು ಸೆಬಿ ರಿಜಿಸ್ಟರ್ಡ್ ಆಗಿರ್ತಾರೆ, ಬಟ್ ಈ ರೀತಿಯ ಬಿಸ್ನೆಸ್ಗಳನ್ನು ಸಹ ನಡೆಸ್ತಾರೆ. ಸೆಬಿ ಬೇರೆ ಎಲ್ಲ ರೂಲ್ಸ್ಗಳನ್ನು ಮಾಡುತ್ತೆ, ಬಟ್ ಈ ರೀತಿ ಅವರ ರಿಜಿಸ್ಟ್ರೇಷನನ್ನು ತಗೊಂಡು ಕೆಲವರು ಮಾಡುವಂತಹ ಬಿಸ್ನೆಸ್ಗಳ ಬಗ್ಗೆ ಜಾಸ್ತಿ ಗಮನವನ್ನು ಇಟ್ಟಿರೋದಿಲ್ಲ. ಸೊ ಇವರು ಈ ರೀತಿಯ ಬಿಸ್ನೆಸ್ಸನ್ನು ಮಾಡ್ತಾ ಇರ್ತಾರೆ ಇಲ್ಲಿ. ಇದರಿಂದ ಮೋಸ ಆಗೋದು ಯಾರಿಗೆ? ರಿಟೇಲ್ ಇನ್ವೆಸ್ಟರ್ಗಳಿಗೆ, ಏನು ಗೊತ್ತಿಲ್ಲದೆ ಮಾರ್ಕೆಟ್ಗೆ ಬಂದವರಿಗೆ. ಇನ್ನೊಂದು ಪ್ರಾಬ್ಲಮ್ ಏನಪ್ಪ ಅಂದರೆ, ಇವರು ಯಾವ ರೀತಿ ನಮ್ಮ ನಂಬರ್ಸ್ಗಳನ್ನು ಕಲೆಕ್ಟ್ ಮಾಡ್ತಾರೆ ಅಂತ ಹೇಳಿ. ಅವರೇ ನನಗೆ ಕಾಲ್ ಮಾಡಿದರು, ಅವರಿಗೆ ನಾನು ಮಾರ್ಕೆಟಲ್ಲಿದ್ದೀನಿ, ನಾನು ಆ್ಯಕ್ಟಿವ್ ಆಗಿ ಟ್ರೇಡ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಗೊತ್ತಿದೆ. ಅಂದರೆ ಯಾರೋ ಒಬ್ಬ ಬ್ರೋಕರಿಂದ ಅವರು ನನ್ನ ಡೇಟಾವನ್ನು ಕಲೆಕ್ಟ್ ಮಾಡಿದ್ದಾರೆ. ಸೊ ಯಾರು ಬ್ರೋಕರ್ ಸಹ ಈ ಇನ್ಫಾರ್ಮೇಷನನ್ನು ಲೀಕ್ ಆಗದ ಹಾಗೆ ಇಟ್ಕೊಳ್ಳಿಕ್ಕೆ ಸಾಧ್ಯ ಆದರೆ ಈ ರೀತಿಯ ಪ್ರಾಬ್ಲಮ್ಗಳು ಕಡಿಮೆ ಆಗ್ತವೆ, ಒಂದಿಷ್ಟು ರೀಟೇಲ್ ಇನ್ವೆಸ್ಟರ್ಗಳು ಮೋಸ ಹೋಗೋದ್ರಿಂದ ಉಳಿಬಹುದು. ಇನ್ನು ಇಲ್ಲಿ ಇದ್ರ ಬಗ್ಗೆ ಹೇಳಬೇಕಂದ್ರೆ, ಏನಾದರೂ ದೊಡ್ಡದೊಂದು ಸ್ಕ್ಯಾಮ್ ಆಗದೆ ಸೆಬಿ ಈ ರೀತಿಯ ಯಾವುದೇ ಇನ್ಸ್ಟಿಟ್ಯೂಷನ್ಗಳು ಯಾವುದೇ ಆ್ಯಕ್ಷನನ್ನು ತಗೊಳ್ಳೋದಿಲ್ಲ. ಅವರು ಆ್ಯಕ್ಷನ್ ತಗೊಳ್ಳೋವರೆಗೆ ವೆಯ್ಟ್ ಮಾಡ್ತಾ ಕೂತ್ಕೊಂಡ್ರೆ ಜನ ಫುಲ್ ಮೋಸ ಹೋಗಿರ್ತಾರೆ. ನಂತರ ಇವರು ತಗೊಳ್ಳುವ ಆ್ಯಕ್ಷನ್ಗಳಿಂದ ಏನೂ ಸಹ ಪ್ರಯೋಜನ ಆಗಿರಲ್ಲ. ಸೊ ನಾವು ಏನು ಮಾಡ್ಬೋದು ಒಬ್ಬ ರೀಟೇಲ್ ಇನ್ವೆಸ್ಟರ್ ಆಗಿ ಅಂತಂದರೆ, ನಾವು ಫಸ್ಟು ನಮ್ಮ ಕಾಮನ್ ಸೆನ್ಸನ್ನು ಯೂಸ್ ಮಾಡಿ ಥಿಂಕ್ ಮಾಡೋದನ್ನು ಕಲಿಬೇಕು. ಸಪೋಸ್ ಇಲ್ಲಿ ಈ ವಿಡಿಯೋದಲ್ಲಿ ನಾನೇನೋ ಹೇಳ್ತಿದ್ದೀನಿ ಅಂತ ಕಾರಣಕ್ಕೆ ಇದನ್ನು ನೀವು ನಂಬಬೇಕಂತ ಇಲ್ಲ. ನೀವು ನಿಮ್ಮ ಕಾಮನ್ ಸೆನ್ಸನ್ನು ಯೂಸ್ ಮಾಡಿ ನೋಡಿ. ಯಾರೋ ಒಬ್ಬ ಹೇಳಿದ ರಿಟರ್ನ್ಸನ್ನು, ಅವರು ಹೇಳಿದ ರಿಟರ್ನನ್ನು ಆ್ಯಕ್ಚುಲಾಗಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸಾಧ್ಯ ಆದರೆ ಒಂದು ನಾಲ್ಕು ಐದು ವರ್ಷ ಟ್ರೇಡ್ ಮಾಡಿದರೆ ಅವರು ಪ್ರಪಂಚದಲ್ಲೇ ಜಾಸ್ತಿ ಹಣ ಇರುವಂತಹ ವ್ಯಕ್ತಿ ಆಗ್ಬೋದು. ಆ ರೀತಿ ಕೆಪಾಸಿಟಿ ಇರುವವರು ಯಾರಿಗೋ ಕಾಲ್ ಮಾಡಿ ಅವರು ಕೊಡೋ ಪೇಮೆಂಟಿಂದ, ಅವರು ಕೊಡೋ ಸಬ್ಸ್ಕ್ರಿಪ್ಷನ್ ಚಾರ್ಜಿಂದ ಅವರ ಬಿಸ್ನೆಸ್ಸನ್ನು ನಡೆಸುವಂತಹ ಅಗತ್ಯನೇ ಇರೋದಿಲ್ಲ. ಸೊ ಅದನ್ನು ಒಂದು ತಿಳ್ಕೊಬೇಕು. ಇನ್ನೊಂದೇನಪ್ಪ ಅಂದರೆ, ರಿಟೇಲ್ ಇನ್ವೆಸ್ಟರ್ಗಳಿಗೆ ಯಾವುದು ಒಂದು ಪಾಸಿಬಲ್ ರಿಟರ್ನ್ ಅನ್ನೋದ್ರ ಬಗ್ಗೆ ಒಂದು ಐಡಿಯಾ ಇರಬೇಕು. ಯಾಕಂದರೆ ಇಲ್ಲೇನು ನಂಬರ್ ಹೇಳ್ತಾರೆ ಅವರು, ಅದು ಅನ್ಬಿಲೀವೇಬಲ್ ನಂಬರ್, ಅದನ್ನು ಜನ್ರೇಟ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ನಿಮಗೆ ಒಂದು ಯಾವುದು ಸಾಧ್ಯ ಯಾವುದು ಅಸಾಧ್ಯ ಅನ್ನೋದ್ರ ಬಗ್ಗೆ ಐಡಿಯಾ ಇದ್ದರೆ ಅದು ಒಳ್ಳೆಯದು. ಜನರಲ್ ಆಗಿ ನೀವು ಕಾಮನ್ ಸೆನ್ಸ್ ಇಟ್ಕೊಂಡು ಥಿಂಕ್ ಮಾಡಿದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ, ಇವರು ಏನು ಹೇಳ್ತಿದ್ದಾರೆ, ಸುಳ್ಳು ಹೇಳ್ತಿದ್ದಾರಾ ಇಲ್ವಾ ಅಂತ ಹೇಳಿ. ಇದೆಲ್ಲವನ್ನು ಹೇಳಿದ ಮಾತ್ರಕ್ಕೆ ನಾನು ಅಡ್ವೈಸರಿ ಸರ್ವಿಸೇ ರಾಂಗ್ ಅಂತ ಹೇಳ್ತಾ ಇಲ್ಲ. ಒಂದಿಷ್ಟು ಸರ್ವಿಸ್ಗಳು, ಒಂದಿಷ್ಟು ಕಂಪ್ನಿಗಳು ತುಂಬ ಚೆನ್ನಾಗಿ ಅಡ್ವೈಸರಿ ಸರ್ವಿಸನ್ನು ಕೊಟ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಪ್ರಾಬ್ಲಮ್ ಇರೋದೇನಪ್ಪ ಅಂದರೆ, ಈ ರೀತಿ ಏನೊಂದು ಎಕ್ಸ್ಟ್ರಾರ್ಡಿನರಿ ಕ್ಲೈಮನ್ನು ಕೊಟ್ಕೊಂಡು ಬಂದು ಜನರಿಗೆ ಮೋಸ ಮಾಡ್ತಾರೆ, ಇವರಿಂದ ಪ್ರಾಬ್ಲಮ್ ಆಗ್ತಾ ಇರೋದು. ಸೊ ಹಾಗಾಗಿ ನಿಮ್ಗೆ ಯಾರಾದ್ರು ಟ್ರೇಡಿಂಗ್ ಮಾಡೋರು ಗೊತ್ತಿದ್ದರೆ, ಯಾರಾದರೂ ಈ ರೀತಿಯ ಕಾಲ್ಸ್ಗಳನ್ನು ತಗೋಬೋದು ಅಂತ ಅನಿಸಿದರೆ ಅವ್ರ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಅಟ್ಲೀಸ್ಟ್ ಅವರು ಮೋಸ ಹೋಗದಿರೋ ಹಾಗೆ ಸ್ಟಾಪ್ ಮಾಡಲಿಕ್ಕೆ ಸಾಧ್ಯ ಆದರೆ ಅದೇ ನಮಗೆ ಒಂದು ದೊಡ್ಡ ಸಮಾಧಾನ. ಸೊ ಇದಿಷ್ಟು ಈ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಏನಾದರೂ ಹೇಳಬೇಕಂತಿದ್ರೆ ಅದನ್ನು ಕಮೆಂಟ್ ಮಾಡಿ. ಇದೇ ರೀತಿ ಬೇರೆ ವಿಡಿಯೋಸ್ಗಳನ್ನ ನೋಡೋದಕ್ಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.